ಬೆಳಗಿನ ಉಪಹಾರಕ್ಕೆ ರೆಡಿ ಮಾಡ್ಬೋದಾದಂಥ ಈಸಿಯಾಗಿರುವಂತಹ ಸಾಂದಾನ್ ಇಡ್ಲಿ ರೆಸಿಪಿನ ಇವತ್ತು ನೋಡೋಣ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ನಾನಿಲ್ಲಿ ಮೂರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕಿದ ಉದ್ದಿನ ಬೇಳೆಯನ್ನು ನೈಸಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಉದ್ದಿನ ಬೇಳೆಯ ಪ್ರಮಾಣಕ್ಕನುಸಾರವಾಗಿ ನಾನಿಲ್ಲಿ ನೋಡಿ ಅರ್ಧ ಗ್ಲಾಸ್ ಉದ್ದಿನ ಬೇಳೆ ತಗೊಂಡ್ರೆ ಒಂದೂವರೆ ಗ್ಲಾಸಷ್ಟು ರವೆನ ತಗೊಂಡು, ಇಡ್ಲಿ ರವೆ ಇದನ್ನು ತಗೊಂಡು ಅದನ್ನು ಸ್ವಚ್ಛ ಮಾಡಿ ಅದರ ನೀರನ್ನು ಹಿಂಡಿ ಈ ರೀತಿಯಾಗಿ ಉದ್ದಿನ ಬೇಳೆಯ ಪೇಸ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹಿಂಡಿಬಿಟ್ಟು ನಾವು ಮಿಕ್ಸ್ ಮಾಡಬೇಕು. ನೀರು ಜಾಸ್ತಿ ಹಾಕಬೇಕಾದ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ, ಇದನ್ನೆಲ್ಲ ರವೆ ಮತ್ತು ಉದ್ದಿನ ಬೇಳೆಯ ಮಿಶ್ರಣ ಎಲ್ಲ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ರವೆ ಮತ್ತು ಇಡ್ಲಿ ರವೆ ಮತ್ತು ಉದ್ದಿನ ಬೇಳೆಯ ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಿಂದನೇ ಮಿಕ್ಸ್ ಮಾಡಿದರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಮಿಶ್ರಣವನ್ನು ನಾವು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಈ ರೀತಿಯಾಗಿ ಬೆರೆಸ್ಕೋಬೇಕು. ಆನಂತರ ಇದನ್ನು ಎಂಟು ಗಂಟೆಗಳ ಕಾಲ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ಡೇ ನೋಡಿ, ಎಂಟು ಗಂಟೆ ಆದ ನಂತರ ನೋಡಿ ಇದು ಚೆನ್ನಾಗಿ ಫರ್ಮೆಂಟ್ ಆಗಿ ನೋಡಿ ಹಿಟ್ಟು ಉಬ್ಬಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ಈಗ ಇದರಿಂದ ನಾವು ತಟ್ಟೆ ಇಡ್ಲಿನ ಅಥವಾ ಸಾಂದನ್ ಇಡ್ಲಿನ ಮಾಡ್ಬೋದು. ಈಗ ನೋಡಿ, ನಾನೊಂದಿಲ್ಲಿ ಸಣ್ಣ ಪಾತ್ರೆ ತಗೊಂಡಿದ್ದೇನೆ. ಈ ಕುಕ್ಕರಲ್ಲೆಲ್ಲ ಇಡ್ಲಿಕ್ಕೆ ಬರ್ತದೆ ನೋಡಿ ಪಾತ್ರೆಗಳು, ಅಂಥದ್ರಲ್ಲಿ ಒಂದು ಪಾತ್ರೆನ ತಗೊಂಡಿದ್ದೇನೆ. ಅದಕ್ಕೆ ತುಪ್ಪನ ಸವರ್ಕೊಂಡಿದ್ದೇನೆ. ಆನಂತರ ಈ ಉಬ್ಬಿರುವಂಥ ಹಿಟ್ಟನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಇಡ್ಲಿ ಪಾತ್ರೆ ಇದೆ ನನ್ನ ಹತ್ರ, ಅದರಲ್ಲಿ ಇದನ್ನು ಇಪ್ ಈ ಪಾತ್ರೆಯನ್ನು ಇಟ್ಟು ಸ್ಟೀಮ್ ಮಾಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ಇದು ಸ್ಟೀಮ್ ಆದರೆ ಸಾಕಾಗತ್ತೆ. ಆ ಇಡ್ಲಿ ಬೇಯೋ ತನಕ ನಾವಿಲ್ಲಿ ಒಂದು ಟೇಸ್ಟಿಯಾಗಿರುವಂಥ ಚಟ್ನಿನ ರೆಡಿ ಮಾಡೋಣ, ಕೊಬ್ಬರಿ ಚಟ್ನಿ. ಇಲ್ಲಿ ನೋಡಿ, ಕೊಬ್ಬರಿ ತುರಿ, ಹುರಿಗಡಲೆ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಸ್ವಲ್ಪ ಉಪ್ಪು ತಗೊಂಡು ಇಟ್ಟಿದ್ದೀನಿ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿದರೆ ನಮ್ಮ ಚಟ್ನಿ ಕೂಡ ರೆಡಿ ಆಗುತ್ತೆ. ತೆಂಗಿನಕಾಯಿ ಚಟ್ನಿ ಜೊತೆ ಈ ಸಾಂದನ್ ಇಡ್ಲಿ ಒಳ್ಳೆ ರುಚಿ ಕೊಡುತ್ತೆ. ಇಲ್ಲಾಂದರೆ ನೀವು ತರಕಾರಿ ಸಾಂಬಾರು, ನಾನ್ ವೆಜ್ ಇಷ್ಟ ಇರೋರು ನಾನ್ ವೆಜ್ ಸಾಂಬಾರು ಮಾಡಿನೂ ಇದನ್ನು ತಿನ್ಬೋದು. ಈಗ ನೋಡಿ, ಚಟ್ನಿ ನಮ್ಮದು ರೆಡಿಯಾಗಿದೆ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ ಚಟ್ನಿ. ಇಲ್ಲಿ ನೋಡಿ, ಇಡ್ಲಿ ಕೂಡ ಉಬ್ಬಿ ಬೆಂದು ಚೆನ್ನಾಗಿ ರೆಡಿಯಾಗಿದೆ. ಈಗ ಇಡ್ಲಿ ಪಾತ್ರೆನ ನಾನು ಹೊರಗಡೆ ತೆಗೆದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಈಗ ತಣ್ಣಗಾದ ನಂತರ ನಾವಿದನ್ನು ಕಟ್ ಮಾಡಬೇಕು. ಈಗ ಚಾಕುವಿನ ಸಹಾಯದಿಂದ ನಾನು ಇದಕ್ಕೆ ಕಟ್ ಹಾಕ್ತಾ ಇದ್ದೀನಿ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ನೀವು ಕಟ್ ಮಾಡಿ ತಿನ್ಬೋದು. ನಾನು ಸ್ವಲ್ಪ ದೊಡ್ಡದಾಗಿಯೇ ಕಟ್ ಮಾಡಿದೆ ನೋಡಿ. ದೊಡ್ಡ ದೊಡ್ಡದಾಗಿರುವಂತಹ ಸಾಫ್ಟ್ ಆಗಿರುವಂಥ ಇಡ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನೀಗ ನಾನು ಸರ್ವ್ ಮಾಡ್ತಾ ಇದ್ದೀನಿ.
ಇದರ ಜೊತೆಗೆ ನಾವು ಮಾಡಿದಂಥ ಚಟ್ನಿ ಒಳ್ಳೆ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಸೈಡಲ್ಲಿ ಒಂದು ಲೋಟ ಟೀ ಇದ್ದರೆ ಅಂತೂ ಮಜವೋ ಮಜವಾಗಿರುತ್ತೆ. ಇದು ತುಂಬ ಈಸಿಯಾಗಿರುವಂಥ ರೆಸಿಪಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.